ಕಲಾಚಾವಡಿಯ ಎಲ್ಲ ಕಲಾಭಿಮಾನಿಗಳಿಗೂ ಹೃತ್ಪೂರ್ವಕ ನಮಸ್ಕಾರಗಳು ಹಾಗೂ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಂದು ಕಲಾಚಾವಡಿಯಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರುವ ಮತ್ತೋರ್ವ ಮಹಿಳೆ ಸದಸ್ಯೆ, ಇವರು ಸದಾ ಹಸನ್ಮುಖಿ, ಯಾವಾಗಲೂ ನಗ್ನಗ್ತಾ ಎಲ್ಲ ರೀತಿಯ ಹಾಡುಗಳನ್ನು ಇವರು ಕಲಾಚಾವಡಿಗೆ ನಿರಂತರವಾಗಿ ಹಾಕ್ತಾ ಇದ್ದಾರೆ. ಯಾರು ಯಾರು ಹೇಳಿ ನೋಡೋಣ. ನಿಮ್ಮೆಲ್ಲರಿಗೂ ಇವರು ಚಿರಪರಿಚಿತರು, ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಹಾಂ ಸರಿ, ನೀವು ಹೇಳೋದು ಹೌದು, ಇವರೇ ಪದ್ಮಜಾ ಇನಾಮದಾರ್ ಪುರಾಣಿಕ್. ಬನ್ನಿ, ಅವರ ಪರಿಚಯವನ್ನು ಅವರ ಮಾತುಗಳಲ್ಲಿ ಕೇಳೋಣ. ನಮಸ್ಕಾರ ಪದ್ಮಜಾ ಪುರಾಣಿಕ್ ಅವರೇ.
ಎಲ್ಲರಿಗೂ ನಮಸ್ಕಾರ. Kalaa Chaavadiಯ ಎಲ್ಲ ಸಹೃದಯ ಬಂಧುಗಳಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾನು ಹುಟ್ಟಿದ್ದು ಹಳಿಯಾಳ ಅಂತ, ದಾಂಡೇಲಿ ಹತ್ತಿರ ಇದೆ. ಆದರೆ ಬೆಳೆದಿದ್ದು, ನನ್ನ ವಿದ್ಯಾಭ್ಯಾಸ ಎಲ್ಲ ಗದಗ್. ಗದಗ್ ಅಂದರೆ ನಿಮಗೆಲ್ಲ ಗೊತ್ತಿರಬೇಕು, ಅದು ಸಂಗೀತ ಕ್ಷೇತ್ರದಲ್ಲಿ ಒಂದು ಹೆಸರುವಾಸಿಯಾದಂಥ ಊರು. ಗದಗಿನ ವೀರನಾರಾಯಣ ಅಂದ್ರೂ ಎಷ್ಟೊಂದು ಜನಕ್ಕೆ ಗೊತ್ತಾಗುತ್ತೆ. ತ್ರಿಕುಟೇಶ್ವರ ದೇವಸ್ಥಾನ ತುಂಬ ಪ್ರಸಿದ್ಧವಾದ ದೇವಸ್ಥಾನಗಳು ಅವೆಲ್ಲ. ಇನ್ನೂ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಗದಗ ಅಂದರೆ ನಂಗೆ ತುಂಬ ಹೆಮ್ಮೆ. ಯಾಕೆಂದರೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ ಎಲ್ಲರೂ ಕೇಳಿದ್ದೀರಾ. ಈ ಹಾಡನ್ನು ಹುಯಿಲ್ಗೋಳ್ ನಾರಾಯಣರಾವ್ ಅವ್ರು ಬರೆದಿರೋದು. ಅವರು ನಮ್ಮ ಗದಗ್ನವರೇ ಅಂತ ಹೇಳ್ಕೊಳ್ಳೋಕ್ಕೆ ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ. ಇನ್ನೂ ಒಂದು ವಿಷಯ ಅಂದರೆ, ಇವರು ಸ್ಕೂಲ್ನಲ್ಲಿ, he is a founder ಆ ಸ್ಕೂಲ್ಗೆ, ವಿದ್ಯಾದಾನ ಸಮಿತಿ ಹೆಣ್ಣು ಮಕ್ಕಳ ಶಾಲೆ, ಇದರಲ್ಲೇ ನಾನು ಓದಿರೋದು. ಬಿ ಕಾಮನ್ನು ಆದರ್ಶ ಶಿಕ್ಷಣ ಸಮಿತಿ ಕಾಮರ್ಸ್ ಕಾಲೇಜ್ನಲ್ಲಿ ನಾನು ಓದಿದ್ದು. ನಮ್ಮ ತಂದೆಯವರು ಶ್ರೀಯುತ ಭಾಲ್ಚಂದ್ರ ಇನಾಮದಾರ್ ಅವರು ನಮ್ಮ ಕಾಲೇಜ್ನಲ್ಲೇ ಸ್ಟಟಿಸ್ಟಿಕ್ಸ್ ಲೆಕ್ಚರರ್ ಆಗಿ ನಿವೃತ್ತಿ ಹೊಂದಿದ್ದಾರೆ. ತಾಯಿ ಶ್ರೀಮತಿ ಪ್ರೇಮಾ ಇನಾಮದಾರ್ ಹೌಸ್ ವೈಫ್. ನನಗೊಬ್ಬನು ಅಣ್ಣ ಇದ್ದಾನೆ, ಒಬ್ಬಳು ತಂಗಿ. ನಮ್ಮ ಮಾವನವರು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದರು, ಶ್ರೀಯುತ ರಾಮಚಂದ್ರ ಪುರಾಣಿಕ್ ಅಂತ. ನಮ್ಮತ್ತೆ ಶ್ರೀಮತಿ ಮಧುರಾ ಪುರಾಣಿಕ್ ಅಂತ, ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ರಂತೆ. ಅವರು ರೇಡಿಯೋ ಆರ್ಟಿಸ್ಟ್ ಕೂಡ ಆಗಿದ್ದರು. ಇನ್ನು ನನಗೆ ಇಬ್ಬರು ಹೆಣ್ಮಕ್ಳು, ದಿಶಾ ಪುರಾಣಿಕ್, ದಿಯಾ ಪುರಾಣಿಕ್. ಅವರು ನಿಮಗೆಲ್ಲ ಪರಿಚಯ ಇದ್ದಾರೆ ಅನ್ಕೋತೀನಿ. ಇನ್ನು ನಮ್ಮ ಮನೆಯವ್ರ ಹೆಸರು ಭಾರ್ಗವ್ ಪುರಾಣಿಕ್, ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಈಗ ನಾನು ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ.
ಆಹಾ, ಎಷ್ಟು ಸುಂದರವಾಗಿ ನಿಮ್ಮ ಪರಿಚಯವನ್ನು ಮಾಡಿಕೊಂಡ್ರಿ ಮೇಡಮ್. ಹೌದು, ನೀವು ಗದುಗಿನ ವಿಶೇಷತೆ ಹೇಳುವಾಗ, ಗದುಗಿನ ವೀರನಾರಾಯಣ ಅಂತ ಹೇಳುವಾಗ ನನಗೆ ನೆನಪಾಗಿದ್ದು ನಮ್ಮ ಈಗಿನ ಪ್ರಸ್ತುತ ಗುರುಗಳ ಅಲ್ಲಿಯ ಗದುಗಿನ ಪುಣ್ಯಾಶ್ರಮ, ಪುಟ್ಟರಾಜ ಗವಾಯಿಗಳ ಅಂಧರ ಆಶ್ರಮ. ಅಲ್ಲಿ ಎಷ್ಟೊಂದು ಜನರಿಗೆ ಬಾಳಿಗೆ ಆಶ್ರಯವಾಗಿದೆ, ಅದನ್ನು ಅಲ್ಲಿ ಇರೋದು. ಆ ಗದುಗಿನ ಕ್ಷೇತ್ರದಿಂದ ನೀವು ಬಂದಿದ್ದೀರಾ ಅಂದರೆ ತುಂಬಾ ಖುಷಿಯಾಗತ್ತೆ ಮೇಡಮ್. ತುಂಬ ಒಳ್ಳೆಯ ಪರಿಚಯ ಮಾಡಿಕೊಂಡ್ರಿ. ನಿಮ್ಮ ಸಂಗೀತ ಪ್ರಯಾಣ ಹೇಗೆ ಶುರುವಾಯಿತು ಮೇಡಮ್? ಎಲ್ಲಿಂದ ನಿಮಗೆ ಸಂಗೀತದ ಒಲವು ಶುರುವಾಯಿತು?
ಇನ್ನು ನನಗೆ ಚಿಕ್ಕ ವಯಸ್ಸಿಂದನೂ ಹಾಡೋದು ಅಂದರೆ ತುಂಬ ಇಷ್ಟ. ನಮ್ಮ ಸ್ಕೂಲಲ್ಲೆಲ್ಲ ಮ್ಯೂಸಿಕ್ ಪೀರಿಯಡ್ ಅಂತ ಇರ್ತಿತ್ತು. ನಮಗೆ ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಡುಗಳನ್ನ ಹೇಳ್ಕೊಡ್ತಾಯಿದ್ರು. ಎಷ್ಟೊಂದು ಕಡೆ ನಮ್ಮ ಕಾಂಪಿಟೇಷನ್ಸಿಗೆ ಕರ್ಕೊಂಡು ಹೋಗ್ತಾಯಿದ್ರು, ಪುರಂದರದಾಸರ ಆರಾಧನೆ ಅಲ್ಲೆಲ್ಲ ಅಲ್ಲೆಲ್ಲ ಪ್ರೈಸ್ ಬಂದಾಗ ಇನ್ನೂ ಒಂಥರ ಖುಷಿ ಆಗ್ತಿತ್ತು, ಒಂಥರ ಮೋಟಿವೇಶನ್ ಥರ ಇತ್ತು. ತುಂಬ ಎನ್ಕರೇಜ್ ಮಾಡ್ತಿದ್ರು ಸ್ಕೂಲ್ ಡೇಸಲ್ಲಿ. ನಾನು ಟೇಪ್ ರಿಕಾರ್ಡ್ರಲ್ಲೇ ಕ್ಯಾಸೆಟ್ ಹಾಕ್ಕೊಂಡು ತುಂಬ ಹಾಡುಗಳನ್ನ ಕಲ್ತ್ಕೊಂಡೆ, ಟಿ ವಿ ನೋಡಿ ಕಲ್ತ್ಕೊಂಡಿದ್ದೀನಿ. ಕಾಲೇಜಲ್ಲಿ ಯೂತ್ ಫೆಸ್ಟಿವಲ್ ಧಾರವಾಡ ಯೂನಿವರ್ಸಿಟಿಗೆ ಹೋಗಿದ್ವಿ, ಅಲ್ಲೂ ಕೂಡ ನಾವು ಫಿಲ್ಮ್ ಸಾಂಗ್ಗಳನ್ನು ಹೇಳಿದ್ವಿ. ನಮ್ಮ ಕಾಲೇಜ್ ಆ್ಯನ್ಯುವಲ್ ಡೇನಲ್ಲೂ ಕೂಡ ನಾವು ಅನೇಕ ಹಾಡುಗಳನ್ನು ಕಲ್ತ್ಕೊಂಡು ಹಾಡಿದ್ದೀನಿ. ಅದರಲ್ಲಿ ನಂದು ಫೇವ್ರೇಟ್ ಸಾಂಗ್ ಅಂದರೆ ಮುಝೆ ತುಮ್ ಮಿಲ್ ಗಯೇ ಹಮ್ದಮ್. ಇದು ಇವಾಗಲೂ ಕೂಡ ನನ್ನ ಫೋನ್ ರಿಂಗ್ ಟೋನ್ ಇದೆ. ಸುಧಾ ಮೇಡಮು ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ನಿಮ್ಮ ರಿಂಗ್ ಟೋನು ಅಂತ. ಮತ್ತು ನಾನು ಸಂಗೀತ ಜಾಸ್ತಿ ನಾನು ಕಲಿತು ಹಾಡಿದ್ದು ಅಂದರೆ ಇಲ್ಲಿ ಮದುವೆ ಆಗಿ ಬೆಂಗಳೂರಿಗೆ ಬಂದಮೇಲೆ ನನಗೆ ನನ್ನ ನನಗೆ ಮತ್ತು ನನ್ನ ಇಬ್ಬರು ಮಕ್ಕಳಿಗೂ ನನಗೆ ಒಳ್ಳೆಯ ಗುರುಗಳು ಸಿಕ್ಕಿದ್ದಾರೆ. ಶ್ರೀಮತಿ ಗೌರಿ ಕುಲಕರ್ಣಿ ಅಂತ, ಅವ್ರ ಹತ್ರ ನಾನು ಇವಾಗಲೂ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೀನಿ, ಸುಗಮ ಸಂಗೀತವನ್ನು. ನನ್ನ ಇಬ್ಬರು ಮಕ್ಕಳು ಅವ್ರ ಹತ್ರ ಶಾಸ್ತ್ರೀಯ ಸಂಗೀತ ಮತ್ತು ಸುಗಮ ಸಂಗೀತನ ಹೇಳ್ಕೊಡ್ತಾ ಇದ್ದಾರೆ. ಇದು ನನ್ನ ಸೌಭಾಗ್ಯ, ಇಂಥ ಒಳ್ಳೆ ಗುರುಗಳು ನನಗೆ ಸಿಕ್ಕಿದ್ದಾರೆ ಅಂತ. ಮತ್ತು ಇನ್ನೂ ಏನಂದರೆ ಈ ಫೇಸ್ಬುಕ್ಕಲ್ಲಿ ಜಾಸ್ತಿ ಎಲ್ಲ ಗ್ರೂಪ್ಸ್ಗಳು ಒಂದೊಂದು ಥೀಮ್ ಅಂತ ಇಟ್ಟಿದ್ದಾರೆ. ಇದರಿಂದನೂ ನಾನು ತುಂಬ ಹಾಡುಗಳನ್ನು ಕಲಿತು ಹಾಡಿದ್ದೀನಿ. ಆದರೆ ಇನ್ನೂ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸಂಗೀತ ಕ್ಷೇತ್ರದಲ್ಲಿ ಹೀಗೆ ಹಾಡಬೇಕು, ನಾನು ಫೇಸ್ಬುಕ್ಕಲ್ಲಿ ಬರಬೇಕು ಅಂತ ಇದಕ್ಕೆಲ್ಲ ಸಪೋರ್ಟು ನಮ್ಮ ಮನೆಯವರು ಭಾರ್ಗವ್ ಪುರಾಣಿಕ್ ಅಂತ. ಅವ್ರ ಸಪೋರ್ಟ್ ಇರದೇ ಇದ್ದರೆ ನಾನು ಫೇಸ್ಬುಕ್ಕಲ್ಲೆಲ್ಲ ಬರ್ತಾ ಇರಲಿಲ್ಲ. ಮುಂಚೆ ನಂಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನೀನು ಹಾಡ್ತೀಯಾ, ಇದು ಇದರಲ್ಲೆಲ್ಲ ದಾಸರ ಪದಗಳನ್ನು ಹಾಡೋ ಅಂತ ಅವರೇ ನನಗೆ ಮೋಟಿವೇಶನ್ ಮಾಡಿರೋದು. ಅವ್ರಿಗೆ ನಾನು ಈ ಮೂಲಕ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ನಿಜ ನಿಜ, ಹೌದು ಮೇಡಮ್, ಅಕ್ಷರಶಃ ನಿಜ. ಗುರುಗಳ ಮೂಲಕ ಸಂಗೀತ ಕಲಿತು ಹಾಡುವ ಆ ಸಾರ್ಥಕತೆ ಇನ್ನೆಲ್ಲೂ ಸಿಗಲ್ಲ ಮೇಡಮ್. ಇನ್ನು ನೀವು ಗುರುಗಳ ಬಳಿ ಸಂಗೀತ ಕಲಿತಾ ಇರೋದು, ನಿಮ್ಮ ಮಕ್ಕಳು ಕಲಿತಾ ಇರೋದು, ಇದಕ್ಕೆ ನಿಮಗೆ ಸ್ಫೂರ್ತಿದಾಯಕರಾಗಿರೋದು ನಿಮ್ಮ ಮನೆಯವರು, ನಿಮ್ಮ ಯಜಮಾನರು, ಸ ಕುಟುಂಬ ಸಹಿತ ನೀವೆಲ್ಲರೂ ಸಂಗೀತ ಸೇವೆ ಮಾಡ್ತಾ ಇರೋದು, ಇದೆಲ್ಲ ಕೇಳುವಾಗ ತುಂಬ ಖುಷಿ ಆಗತ್ತೆ ಮೇಡಮ್. ಹೀಗೆ ನಿಮ್ಮ ಸಂಗೀತ ಸೇವೆ ನಿರಂತರವಾಗಿ ಸಾಗ್ತಾ ಇರಲಿ. ಹಾಗೇನೆ ನೀವು Kalaa Chaavadi ಬಗ್ಗೆ ನೀವು ಎರಡು ಮಾತಲ್ಲಿ ಹೇಳಬೇಕು ಅಂದರೆ ನಿಮಗೆ Kalaa Chaavadi ಅಂದರೆ ಏನು ಅನಿಸುತ್ತೆ ಮೇಡಮ್?
ಈ Kalaa Chaavadi ನನಗೆ ತುಂಬ ಇಷ್ಟವಾದ ಒಂದು ಎಫ್ ಬಿ ಗ್ರೂಪ್ ಇದು. Kalaa Chaavadi ಅಂದರೆ ಕಲೆಗಳ ಗುಚ್ಛ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದೇ ಕಲೆಗಲ್ಲ, ಸುಮಾರು ಕಲೆಗಳನ್ನು ನಾವು ಒಂದೇ ಅಡಿಯಲ್ಲಿ ನೋಡ್ ನೋಡ್ಬೋದು. ಸೋಮವಾರದಿಂದ ಶನಿವಾರದವರೆಗೂ ಒಂಥರ ಡಿಫ್ರೆಂಟಾಗಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಒಂದಿನ ವಾದ್ಯ ಚಾವಡಿ ಆಗಿರ್ಬೋದು, ಸಾಹಿತ್ಯ ಚಾವಡಿ ಆಗಿರ್ಬೋದು, ಚಿತ್ರ ಚಾವಡಿ ಕೂಡ ಆಗಿದೆ ಇಲ್ಲಿ. ನಾನು ನೋಡಿದ ಪ್ರಕಾರ ಕೆಲವೊಂದು ಗ್ರೂಪು ಒಂದೊಂದೇ ಇದಕ್ಕೆ ಸೀಮಿತವಾಗಿರುತ್ತೆ. ಕೆಲವೊಬ್ಬರು ಬರೀ ದಾಸರ ಪದಗಳು, ಭಾವಗೀತೆಗಳಷ್ಟೇ, ಜಾನಪದ ಗೀತೆಗಳಷ್ಟೇ ಆಗಿದೆ. ಬಟ್ ಈ Kalaa Chaavadi ಒಂದು ಯೂನಿಕ್ ಆಗಿದೆ ಇದು. ಇದರಲ್ಲಿ ನಾವು ಎಲ್ಲನೂ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಎಲ್ಲನೂ ಕಲ್ತ್ಕೋಬೋದು. ಮುಂಚೆ ನನಗೆ ರಾಗ ಸಂಯೋಜನೆ ಅದೆಲ್ಲ ಅಷ್ಟೊಂದು ಬರ್ತಿರಲಿಲ್ಲ. ಬಟ್ ಇವಾಗ ನಾನು ಸಾಹಿತ್ಯ ಚಾವಡಿಯಲ್ಲಿ ಬರೋದು, ಹಾಡುಗಳನ್ನು ಒಂದಿಷ್ಟು ನೋಡಿಕೊಂಡು ನನ್ನದೇ ಆದ ಒಂದು ರಾಗ ಸಂಯೋಜನೆಯಲ್ಲಿ ಹಾಕಿ ನಾನು ಟ್ರೈ ಮಾಡಿದ್ದೀನಿ. ತುಂಬ ಎನ್ಕರೇಜ್ಮೆಂಟ್ ಸಿಕ್ಕಿದೆ ನನಗೆ ಈ ಕಲಾ ಚಾವಡಿಯಲ್ಲಿ. ಮತ್ತು ಇದಕ್ಕೆ ಎಲ್ಲ ಮ ಒಂದು ನಮ್ಮಲ್ಲಿ ಅಡಗಿರುವಂಥ ಒಂದು ಕೆಲ ಎಷ್ಟೊಂದು ಪ್ರತಿಭೆಗಳನ್ನು ನಾವು ಈ ಮೂಲಕ ಹೊರಗೆ ಹಾಕ್ಬೋದು. ಕೆಲವೊಬ್ಬರು ವಾದ್ಯ ಚಾವಡಿಯಲ್ಲಿ ವಾದ್ಯ ನುಡಿಸೋದ್ರಲ್ಲಿ ತುಂಬ ಇದಿರ್ತಾರೆ, ಪರಿಣಿತರಿರ್ತಾರೆ. ಅವ್ರಿಗೆಲ್ಲ ಒಂದೊಂದು ದಿನ ಅವರು ಮೀಸಲಾಗಿಟ್ಟಿದ್ದಾರೆ ಈ ಗ್ರೂಪಲ್ಲಿ. ಅದಕ್ಕೆ ನನಗೆ ಇದು ತುಂಬ ಇಷ್ಟ ಆಗಿದೆ. ಇದಕ್ಕೆಲ್ಲ ಮೂಲ ಕಾರಣರಾದಂತಹ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ನಿಮ್ಮ ಒಂದು ಕಲೆಯ ಮೇಲಿರೋ ಪ್ರೀತಿ, ಕಲಾಚಾವಡಿ ಮೇಲಿರೋ ಪ್ರೀತಿ ಅದನ್ನು ಹೇಳುತ್ತೆ. ನಿಜ, ಕಲಾಚಾವಡಿ ಅಂದರೆ ಕಲೆಗಳ ಗುಚ್ಛವೇ ಸರಿ. ಇಲ್ಲಿ ಕಲೆಗಳಿಗೆ ಎಲ್ಲರಿಗೂ ಒಂದು ವೇದಿಕೆಯನ್ನು ಕಲ್ಪಿಸಿರುವ ಇದು ಒಂದು ವಿಶೇಷ ಚಾವಡಿ. ಇದು ಎಲ್ಲರಿಗೂ ಒಂದು ಇಲ್ಲಿ ಪ್ರೋತ್ಸಾಹ ಇದೆ, ಎಲ್ಲ ಅಭಿಮಾನಿಗಳಿಗೂ ಒಂದು ವೇದಿಕೆ ಇದೆ ಅಂತ ಹೇಳಕ್ಕೆ ತುಂಬ ಇಷ್ಟ ಆಗುತ್ತೆ, ಖುಷಿನೂ ಆಗತ್ತೆ ಅಲ್ವಾ? ಹೌದು ಮೇಡಮ್, ಖಂಡಿತ ಹೌದು. ನೀವು ಹೇಳಿದ ಹಾಗೆ ಕಲಾಚಾವಡಿ ಅಂದರೆ ಒಂದು ಕಲೆಗಳ ಗುಚ್ಛ.
ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿರುವ ಈ ಸಂದರ್ಶನ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಹಾಗೂ ಎಲ್ಲ ಅಡ್ಮಿನ್ಗಳಿಗೂ ತುಂಬು ಹೃದಯದ ಧನ್ಯವಾದಗಳು.
ಇಷ್ಟೊತ್ತು ನಮ್ಮೊಂದಿಗಿದ್ದು ನಿಮ್ಮ ಸುಂದರ ಪರಿಚಯ, ನಿಮ್ಮ ಹವ್ಯಾಸ, ನಿಮ್ಮ ಸಂಗೀತದ ಬಗ್ಗಿನ ಪಯಣ ಹಾಗೂ ಕಲಾಭಿಮಾನಿಗಳಿಗೆ ನೀವು ಹಂಚಿಕೊಂಡ ನಿಮ್ಮ ಎಲ್ಲ ಸವಿ ನೆನಪುಗಳು ಹಾಗೂ ಕಲಾಚಾವಡಿಯ ಎಲ್ಲ ಅನುಭವಗಳನ್ನು ನೀಡಿದ ನಿಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ ಮೇಡಮ್. ಪದ್ಮಜ ಪುರಾಣಿಕ್ ಅವರೇ, ತುಂಬ ಧನ್ಯವಾದಗಳು ನಿಮಗೆ.